ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ನಿಮಗೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಅದೇನಪ್ಪ ಅಂದರೆ, ಸಮಗ್ರ ಕೃಷಿಯಲ್ಲಿ ಅಡಿಕೆ ಬೇಸಾಯ. ಒಂದು ಅಡಿಕೆಯನ್ನು ಕೇವಲ ಬರೀ ಅಡಿಕೆಯನ್ನು ಹಾಕೋದ್ರಿಂದ ಯಾವ ರೀತಿಯಾಗಿ ಒಂದು ಸಸಿಗಳ ಬೆಳವಣಿಗೆ ಕುಂಠಿತ ಆಗ್ತದೆ, ಹಾಗೂ ಸಮಗ್ರ ಕೃಷಿ ಅಂದರೆ ಅಂತರ ಬೆಳೆಗಳನ್ನು ಹಾಕಿದರೆ ಅಡಿಕೆಯ ಒಂದು ಸಸಿಯ ಬೆಳವಣಿಗೆ ಹಾಗೂ ಅದರ ಒಂದು ಕಳ ಯಾವ ಥರ ಇರ್ತದೆ ಅಂತ ನಿಮಗೆ ತೋರಿಸ್ತಿದೆ ನೋಡಿ. ಇದು ತೊಗರಿಯನ್ನು ಅಂತರವಾಗಿ ಅಡಿಕೆಯಲ್ಲಿ ತೊಗರಿಯನ್ನು ಹಾಕಿರೋಂಥದ್ದು. ಇದು ಉತ್ಕೃಷ್ಟವಾಗಿರ್ತಕ್ಕಂಥ ತೊಗರಿ ಸಹ ಆಗ್ತಾಯಿದೆ. ಜೊತೆಗೆ ಅಡಿಕೆಗೆ ಕೂಡ ನೈಟ್ರೋಜನ್ ಸಿಗೋದ್ರಿಂದ ಉತ್ತಮವಾಗಿದೆ. ಹಾಗೆ ಇದು ಯಾವುದೇ ಥರ ಅಂತರ ಬೆಳೆ ಅಂದರೆ ತೊಗರಿಯನ್ನು ಅಂತರ ಬೆಳೆ ಆಗಿ ಹಾಕಿಲ್ಲದೆ ಇರತಕ್ಕಂಥ ಒಂದು ಅಡಿಕೆಯ ಪ್ಲಾಟ್ ಇದು ಅಷ್ಟೊಂದು ಗ್ರೋತ್ ಆಗಿಲ್ಲ. ಮತ್ತು ಈಗ ಇತ್ತೀಚೆಗೆ ಒಂದು ಹದಿನೈದು ದಿನದಿಂದ ಇದರಲ್ಲಿ ತೊಂಬಕವನ್ನು ನಾಟಿ ಮಾಡಿದ್ದಾರೆ. ಈ ತೊಂಬಕ ನಾಟಿ ಮಾಡೋದರಿಂದ ಮುಂದಿನ ದಿನಗಳಲ್ಲಿ ಈ ತೊಂಬಕವನ್ನು ತೆಗೆದುಕೊಂಡ ನಂತರ ಅದರ ಗೊಬ್ಬರದಿಂದ ಈ ಒಂದು ಅಡಿಕೆ ಗಿಡ ಉತ್ತಮ ಇರತಕ್ಕಂಥ ಗ್ರೋತ್ ಆಗುತ್ತದೆ. ಈ ಸಮಗ್ರ ಕೃಷಿಯನ್ನು ಮಾಡೋದರಿಂದ ಅನೇಕ ಲಾಭಗಳು ನಮಗೆ ಸಿಗ್ತವೆ. ಯಾಕಂದರೆ ಅಡಕೆ ಒಂದು ಸಾರಿ ಹಾಕಿದ ಮೇಲೆ ಬರಬೇಕಾದ್ರೆ ಐದರಿಂದ ಆರು ವರ್ಷ ಬೇಕಾಗ್ತದೆ. ಅಲ್ಲಿಯವರೆಗೂ ನಮ್ಮ ಆದಾಯವನ್ನು ವೃದ್ಧಿಸ್ಕೊಳ್ಳೋದಕ್ಕೋಸ್ಕರ ನಾವು ವಿವಿಧ ಬೆಳೆಗಳನ್ನು ಅಂತರ ಬೆಳೆಯಾಗಿ ಹಾಕ್ಬೋದು. ಈಗ ಹಾಗೂ ಅಡಿಕೆಗೆ ನೆರಳು ಸಹ ಆಗೋ ರೀತಿಯಲ್ಲಿ ಅನೇಕ ಒಂದು ಬೆಳೆಗಳನ್ನು ಬೆಳಿಬೋದು. ಅದರಲ್ಲಿ ತೊಗರಿ ಕೂಡ ಹಾಕ್ಬೋದು. ತೊಗರಿ, ನುಗ್ಗೆ, ಪಪ್ಪಾಯ ಹಾಗೂ ಮಲ್ಚಿಂಗಾಗಿ ಈ ಥರ ಅವರೆಯನ್ನು ಕೂಡ ಹಾಕ್ಬೋದು. ಅವರೆ, ಅಲಸಂದೆ, ಸೆಣಬು, ಸೋಯಾಬೀನ್, ಹೀಗೆ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯೋದ್ರ ಮುಖಾಂತರ ಸಮಗ್ರ ಕೃಷಿಯನ್ನು ಮಾಡಿ ರೈತರು ಉತ್ತಮವಾದ ಆದಾಯವನ್ನು ಪಡಿಬೋದು. ಈ ಒಂದು ಅಡಿಕೆ ಗಿಡಗಳನ್ನು ನಾಟಿ ಮಾಡಿ ಈಗ ಒಂದು ವರ್ಷ ಆಗಿದೆ ನೋಡಿ, ಅಷ್ಟು ಉತ್ತಮವಾಗಿರ್ತಕ್ಕಂಥ ಗ್ರೋತನ್ನು ಹೊಂದಿವೆ ಅಂತ. ಅದೇ ಯಾವುದೇ ಥರದ ಅಂತರ ಬೆಳೆಯನ್ನು ಮಾಡದೇ ಇರೋ ಪ್ಲಾಟ್ ಆಗಲೇ ನೋಡಿದಿರಿ ನೀವು. ಅದರಲ್ಲಿ ಅಷ್ಟೊಂದು ಏರಿಕೆ ಆಗಿಲ್ಲ ನೋಡಿ. ಇಲ್ಲೇ ನೋಡಿ ನೀವು ಅಂತರ ಕಾಣ್ತದೆ ಇರೋ ತೊಗರಿಯೊಂದಿಗೆ ಇರ್ತಕ್ಕಂಥ ಗಿಡಕ್ಕೂ ಮತ್ತು ಸಾಧಾರಣವಾಗಿರ್ತಕ್ಕಂಥ ಗಿಡಕ್ಕೂ ಎಷ್ಟು ವ್ಯತ್ಯಾಸ ಅಂದರೆ, ಒಂದು ಅಡಿಕೆ ಗಿಡಕ್ಕೆ ಸಣ್ಣದಿದ್ದಾಗ ನೆರಳು ಬೇಕಾಗ್ತದೆ. ಈ ನೆರಳನ್ನು ಒದಗಿಸೋದ್ರಿಂದ ನಮಗೆ ಆದಾಯನೂ ಆಗುತ್ತೆ, ಜೊತೆಗೆ ಅಡಿಕೆ ಗಿಡನೂ ಗ್ರೋತ್ ಆಗ್ತದೆ. ಹಾಗೂ ಈ ವರ್ಷ ಒಂದು ತೊಗರಿ ಒಂದು ಎಂಟರಿಂದ ಹತ್ತು ಕ್ವಿಂಟಲ್ ತೊಗರಿ ಆಗುವಂಥ ಸಂಭವ ಇದೆ. ಯಾಕಂದರೆ ಅಷ್ಟೊಂದು ಉತ್ತಮವಾಗಿರ್ತಕ್ಕಂಥ ತೊಗರಿ ಬಂದಿದೆ. ಕಾಯಿ ನೋಡಿ ಯಾವ ರೀತಿಯಾಗಿ ತೊಗರಿ ಕಾಯಿ ಕಟ್ಟಿದೆ. ಈ ತೊಗರಿ ಇರೋದ್ರಿಂದ ಈ ಅಡಿಕೆ ಗಿಡಕ್ಕೆ ನೈಟ್ರೋಜನ್ನು ಸಿಗ್ತದೆ. ಮತ್ತು ತೊಗರಿಯನ್ನು ಕೊಯ್ದ ನಂತರ ಇದರ ತೊಗರಿಯ ಉಬ್ಬಲು ಎಲ್ಲವನ್ನು ತಂದು ಹಾಕೋದ್ರಿಂದ ಮಲ್ಚಿಂಗ್ ಆಗ್ತದೆ. ಉತ್ತಮವಾಗಿರ್ತಕ್ಕಂಥ ಗೊಬ್ಬರ ಆಗೋದ್ರ ಮುಖಾಂತರ ಅಡಿಕೆಯ ಫಸಲು ಉತ್ತಮವಾಗಿ ಬರ್ತದೆ ಸ್ನೇಹಿತರೆ. ಇದಕ್ಕೆ ಯಾವುದೇ ಥರದ ಕೆಮಿಕಲ್ ಗೊಬ್ಬರಗಳನ್ನು ಅಥವಾ ಎಂಜೈಮ್ಸ್ಗಳನ್ನು ಯಾವುದೇ ನೀಡಿರಲ್ಲ. ಎಲ್ಲ ಜೀವಾಮೃತ ಮತ್ತು ಗೋಕೃಪಾಮೃತಗಳನ್ನು ಮಾತ್ರ ನೀಡಿದ್ದಾರೆ. ಸಗಣಿ ಗೊಬ್ಬರ ಜೊತೆಗೆ ಯಾವುದೇ ಥರ ಕೆಮಿಕಲ್ ಗೊಬ್ಬರಗಳನ್ನು ನೀಡಿರೋದಿಲ್ಲ ನಾವು. ನೋಡಿ ತೊಗರಿ ಯಾವ ರೀತಿಯಾಗಿ ರಿಚ್ ಆಗಿದೆ ಅಂತ. ಇನ್ನು ಈ ತಂಬಾಕದ ಬಗ್ಗೆ ಹೇಳಬೇಕಾದ್ರೆ ಇದೀಗ ಒಂದು ಹದಿನೈದು ದಿನ ಆಗಿದೆ ಹಚ್ಚಿ. ಇದು ಮೂರರಿಂದ ನಾಲ್ಕು ತಿಂಗಳ ಬೆಳೆ. ಇದರಿಂದ ಭಾರಿ ಪ್ರಮಾಣದ ಗೊಬ್ಬರ ಸಿಗ್ತದೆ ನಮ್ಮ ಭೂಮಿಗೆ. ಉತ್ತಮವಾಗಿರ್ತಕ್ಕಂಥ ಕಸು ಕೂಡ ಆಗುತ್ತೆ. ಯಾಕಂದರೆ ಇದರಲ್ಲಿ ಕಸಿ ಬರ್ತದೆ. ಆ ಕಸಿಯನ್ನು ಮುರಿದು ಮುರಿದು ಹಾಕಿದೆ ಎಲ್ಲ ಉತ್ತಮವಾಗಿದ ಗೊಬ್ಬರ ಆಗುತ್ತೆ. ನಂತರ ಕಟಾವು ಮಾಡಿದ ನಂತರ ಅದರ ಬೇರುಗಳನ್ನು ಇಲ್ಲೇ ಉಳುಮೆ ಮಾಡೋದ್ರಿಂದ ನಮ್ಮ ಭೂಮಿಗೆ ಸಾಕಷ್ಟು ಗೊಬ್ಬರ ಸಿಗ್ತದೆ. ಈ ಮುಖಾಂತರ ಭೂಮಿ ಫಲವತ್ತತೆ ಆಗ್ಬೋದು. ಆ ಕಾರಣಕ್ಕಾಗಿ ದಯಮಾಡಿ ಎಲ್ಲರೂ ಅಂತರ ಬೆಳೆಗಳನ್ನು ಹೆಚ್ಚಿನದಾಗಿ ಬೆಳಿಬೇಕು. ಧನ್ಯವಾದ ಸ್ನೇಹಿತರೆ, ನಮ್ಮ ವಿಡಿಯೋನ ನೋಡಿದ ಎಲ್ಲರಿಗೂ. ಹೀಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡೋದ್ರ ಮುಖಾಂತರ ಪ್ರೋತ್ಸಾಹಿಸಬೇಕು. ಧನ್ಯವಾದಗಳು.